ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಈ ದಿನ ಹುರಿದ ಅವರೆಕಾಳಿನ ಉಪ್ಸಾರನ್ನು ಮಾಡ್ತಾಯಿದ್ದೀನಿ. ಹಾಗೆ ಉಪ್ಸಾರಿನ ಖಾರನೂ ಸಹ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇದು ಅಂಗಡಿಯಲ್ಲಿ ತಂದಿದ್ದ ಅವರೆಕಾಳಾಗಿರೋದ್ರಿಂದ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಹುಳುಕಿದ ಅವರೆಕಾಳೆಲ್ಲ ಇರುತ್ತಲ್ವ, ಅದನ್ನು ತೆಗಿಲೇಬೇಕಲ್ವ. ಅದರಿಂದ ಅದನ್ನೆಲ್ಲ ತೆಗೆದುಬಿಟ್ಟು ಒಂದು ತವಾಗೆ ಹಾಕಿ ನಾನು ಘಮ್ ಅನ್ನೋವರೆಗೆ ಹುರಿದುಕೊಳ್ತಾ ಇದ್ದೀನಿ. ಕೆಂಪಗೆ ಹುರಿದುಕೊಳ್ಬೇಕು, ಆವಾಗಲೇ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಹುರಿದುಕೊಂಡಾದಮೇಲೆ ನೋಡಿ, ಅವರೆಕಾಳು ಹೀಗೆ ಕಾಣಿಸ್ಬೇಕು. ಮೇಲೆಲ್ಲ ಕಪ್ಪು ಕಪ್ಪು ಬರ್ತಾ ಇರುತ್ತೆ ಅಲ್ವಾ, ಆಗ ಇದು ಹುರಿದಾಗಿದೆ ಅಂತ ಅರ್ಥ ಮಾಡಿಕೊಂಡು ಸ್ಟವ್ನ ಆರಿಸ್ಬೇಕು. ಯಾವುದೇ ಕಾಳನ್ನೇ ಆಗಲಿ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಬೇಯಿಸ್ಕೊಳ್ಬೇಕಲ್ವ. ನಾನು ಹುರಿದಿದ ಮೇಲೆ ಅವರೆಕಾಳಿಗೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕಿದ್ದೀನಿ. ಈ ಕುಕ್ಕರ್ ವಿಷಲ್ ಒಂದು ಮೂರ್ನಾಲ್ಕು ಸರ್ತಿ ಕೂಗಿರಬೇಕು, ಆವಾಗಲೇ ಅವರೆಕಾಳು ತುಂಬ ಚೆನ್ನಾಗಿ ಬೆಂದಿರೋದು. ಈಗ ನೋಡಿ ಕೂಗ್ತಾ ಇದೆ. ನಾನು ಉಪ್ಪನ್ನು ಹಾಕಿರಲಿಲ್ಲ, ಇದು ಕುಕ್ಕರ್ ಬಿಟ್ಟಾದ ಮೇಲೆ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಾನು ಹಾಕ್ತಾ ಇರೋದು ಹರಳುಪ್ಪು. ಎಲ್ಲ ಸಾಂಬಾರುಗಳಿಗೂ ಹರಳುಪ್ಪನ್ನೇ ಬಳಸಿ, ತುಂಬ ರುಚಿ ಕೊಡುತ್ತೆ. ಈಗ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಅವರೆಕಾಳನ್ನು ಅಂದರೆ ಬೆಂದಿರುತ್ತಲ್ವ, ಅದನ್ನು ಸ್ವಲ್ಪ ತೆಗೆದುಕೊಂಡು ಜಾರ್ಗೆ ಹಾಕಿಬಿಟ್ಟು ರುಬ್ಬಿ ಮತ್ತೆ ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಆಗ ಸ್ವಲ್ಪ ಸಾಂಬಾರು ಗಟ್ಟಿಯಾಗಿ ಇರುತ್ತೆ. ನಂತರ ಲಾಸ್ಟ್ನಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಮುಚ್ಚಿಡ್ತಾ ಇದ್ದೀನಿ. ಈಗ ಉಪ್ಸಾರು ಖಾರ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನು ಒಂದು ಪ್ಯಾನ್ಗೆ ಸ್ವಲ್ಪ ಒಣಮೆಣಸಿನ್ಕಾಯನ್ನು ತೆಗೆದುಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ಒಂದು ಚಿಟಿಕೆ ಎಣ್ಣೆಯನ್ನು ಹಾಕ್ಕೊಂಡು ಸಹ ಬಾಡಿಸ್ಕೊಳ್ಬಹುದು. ಬಾಡಿಸ್ಕೊಂಡಾದಮೇಲೆ ನಾನು ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಹಾಗೆ ಹುಣಸೆಹಣ್ಣು, ಸ್ವಲ್ಪ ಜೀರಿಗೆ, ಮೆಣಸು ಮತ್ತು ಕರಿಬೇವು ಸೊಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಹಾಕ್ಕೊಂಡು ಹರಳುಪ್ಪನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ನೋಡಿ, ಹೀಗೆ ಬರುತ್ತೆ ಉಪ್ಸಾರಿನ ಖಾರ. ತುಂಬ ರುಚಿಯಾಗಿರುತ್ತೆ ಉಪ್ಸಾರು ಖಾರ ಮತ್ತು ಉಪ್ಸಾರು ಮುದ್ದೆ ಎಲ್ಲವೂ ರೆಡಿಯಾಗಿದೆ. ಬನ್ನಿ ಎಲ್ಲರೂ ಊಟ ಮಾಡೋಣ. ಹೀಗೆ ಉಪ್ಸಾರು, ಉಪ್ಸಾರಿನ ಖಾರ, ಮುದ್ದೆ ಇವೆಲ್ಲವೂ ರೈತರಿಗೆ ತುಂಬ ಇಷ್ಟ ಆಗತ್ತೆ. ಈ ಥರದ ಸಾಂಬಾರುಗಳನ್ನೆಲ್ಲ ತುಂಬ ಸುಲಭವಾಗಿ ಮಾಡಿಬಿಡಬಹುದು ಅಲ್ವಾ? ಅದರಿಂದ ನೀವು ಒಂದು ಸರ್ತಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಫ್ರೀ ಮಾಡಿಕೊಂಡು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you. ಮತ್ತೆ ಸಿಗೋಣ.